ಸರಿಯಾಗಿ ನನಗೆ ಇದಲ್ಲ ಕಾರಣ ಕಿರು ಮನ ಎಸ್ ಎಂ ಸಿದ್ದರಾಮಯ್ಯ ವರ್ಣರಂಜಿತ ರಾಜಕಾರಣಿ ಅನ್ನೋದರಲ್ಲಿ ನೋ ಡೌಟ್ ಮೊದಲ ಬಾರಿಗೆ ಕಾಲೇಜು ದಿನದ ಹುಡುಗಿಯೊಂದಿಗಿನ ಸ್ನೇಹದ ವಿಚಾರ ಪ್ರಸ್ತಾಪಿಸಿರುವ ಸಿದ್ದರಾಮಯ್ಯ ಸಭೆಯನ್ನು ನಗೆಗಡಲಲ್ಲಿ ತಿಳಿಸಿದ್ದಾರೆ ಜನಸ್ಪಂದನ ಮತ್ತು ಮಾನವ ಮಂಟಪ ಆಯೋಜಿಸಿದ್ದ ಅಂತರ್ಜಾತಿ ವಿವಾಹಿತರ ನೋಂದಣಿ ವೆಬ್ಸೈಟ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ತಮ್ಮ ಹಳೆಯ ಲವ್ ಸ್ಟೋರಿ ಮೆಲುಕು ಹಾಕಿರುವ ಸಿದ್ದರಾಮಯ್ಯ ನಾನು ಅಂತರ್ಜಾತಿ ಮದುವೆ ಮಾಡ್ಕೋಬೇಕು ಅಂತ ಪಟ್ಟಿದ್ದೆ ನಾನು ಲಾ ಓದುವಾಗ ಒಂದು ಹುಡುಗಿ ಜೊತೆ ಸ್ನೇಹ ಇತ್ತು ಹಾಗಂತ ತಪ್ಪು ತಪ್ಪಾಗಿ ಅನ್ಕೋಬೇಡಿ ಹುಡುಗಿ ಜೊತೆ ಸ್ನೇಹ ಇತ್ತು ಅಷ್ಟೇ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ ಆದರೆ ಮದುವೆ ಆಗಲಿಕ್ಕೆ ಆಗಲಿಲ್ಲ ಯಾಕಂದ್ರೆ ಹುಡುಗಿನೂ ಕೂಡ ಒಪ್ಪಲಿಲ್ಲ ಹುಡುಗಿಯ ಮನೆಯವರು ಕೂಡ ಒಪ್ಪಲಿಲ್ಲ ಹಾಗಾಗಿ ನಾನು ಅಂತರ್ಜಾತಿ ಮದುವೆ ಆಗಲಿಕ್ಕೆ ಆಗಲಿಲ್ಲ ಕೊನೆಗೆ ನಮ್ಮ ಜಾತಿಯ ಹುಡುಗಿಯನ್ನೇ ಮದುವೆ ಮಾಡ್ಕೋಬೇಕಾಯ್ತು ಅಂತ ತಮ್ಮ ಕಾಲೇಜು ದಿನಗಳ ಒನ್ ಸೈಡ್ ಲವ್ ಸ್ಟೋರಿ ಹೇಳಿ ಸಭಿಕರನ್ನ ತೇಲ್ಸಿದ್ದಾರೆ ಸಿ ಸಿಎಂ ಸಿದ್ದರಾಮಯ್ಯ ಅವರ ಲವ್ ಕಮ್ ಬ್ರೇಕಪ್ ಸ್ಟೋರಿ ಬಗ್ಗೆ ಹೆಚ್ಚಿನ ಡೀಟೈಲ್ಸ್ ಇಲ್ಲಿದೆ ಅಂತರ್ಜಾತಿ ವಿವಾದಗಳು ನಾವು ಹೆಚ್ಚು ಹೆಚ್ಚು ಆಗ್ಲಿಕ್ಕೆ ಪ್ರೋತ್ಸಾಹ ಮಾಡಬೇಕು ನಾನು ಅಂತರ್ಜಾತಿ ವಿವಾಹ ಮಾಡ್ಕೋಬೇಕು ಅಂತ ಇದ್ದೆ ಆಗ್ಲಿಲ್ಲ ಹುಡುಗಿನೇ ಒಪ್ಪ ಆಗಿದೆ ನಾವು ಹೋಗುವಾಗ ಒಂದು ಹುಡುಗಿ ಜೊತೆ ಸ್ನೇಹ ಮಾಡ್ಕೊಂಡಿಲ್ಲ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ ಹುಡುಗಿ ಮನೆಯವರು ಹೋಗ್ತಿಲ್ಲ ಹುಡುಗಿಯವರು ಹೋಗ್ತಿಲ್ಲ ನಾನು ಮದುವೆ ಆಗ್ತದೆ ಹಾಗಾಗಿ ಕೊನೆಗೆ ನಮ್ ಜಾತಿಯವರನ್ನೇ ಮದುವೆ ಆಗ್ಬೇಕಾದಂತ ನೀವು ಮಾಡ ಜಾತಿ ಮದುವೆ ಆಗಿದ್ದೀನಿ ನನಗೆ ಎಷ್ಟರ ಮಟ್ಟಿಗೆ ನೈತಿಕತೆ ಇದೆ ನನ್ನ ಸಂಪೂರ್ಣ ಬೆಂಬಲ ಅಂತರ್ಜಾತಿ ಮದುವೆಗಳಿಗೆ ಇದೆ ಜೊತೆಗೆ ಅದಕ್ಕೆ ಬೇಕಾದಂತ ಎಲ್ಲ ಸಹಕಾರವನ್ನು ಕೂಡ ಕೊಡುತ್ತೇವೆ ಜೊತೆಗೆ ನಮ್ಮ ಸರ್ಕಾರ ಅಂತರ್ಜಾತಿ ಮದುವೆಯಾದವರಿಗೆ ಎಲ್ಲ ರೀತಿಯ ಸಹಾಯವನ್ನು ಸರ್ಕಾರವನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ ಜಾತಿ ವ್ಯವಸ್ಥೆ ಹೋಗ್ಬೇಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಬಹಳ ಗಟ್ಟಿಯಾಗ್ಬಿಟ್ಟಿದೆ ಚಲನ ರಹಿತವಾಗುತ್ತೆ ಯಾವ ಸಮಾಜಕ್ಕೆ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳಿರಲ್ಲ ಅಂತ ಸಮಾಜದಲ್ಲಿ ಚಲನೆ ಕಡಿಮೆ ಇತ್ತು ಚಲನೆ ಇರಲಿಲ್ಲ ಹಾಗಾಗಿ ಅನೇಕ ಜನ ಸುಧಾರಕರು ಸಮಾಜ ಮಾಡಬೇಕು ಅಂತೇಳಿ ಪ್ರಯತ್ನಗಳನ್ನು ಕೊಟ್ಟಿದ್ರೂ ಕೂಡ ಅದು ಸಂಪೂರ್ಣ ಯಶಸ್ವಿ ಆಗಿಲ್ಲ ಅಂತಕ್ಕಂಥ ಚಿತ್ರವನ್ನು ನಾವು ಇವತ್ತು ಸಮಾಜದಲ್ಲಿ ಕಾಣ್ತಕ್ಕಂಥದನ್ನ ನೋಡ್ತೇವೆ ಬಸವಣ್ಣವ್ರ ಕಾಲದಿಂದ ಬುದ್ಧನ ಕಾಲದಿಂದ ಇವೆಲ್ಲ ನಡೀತಾ ಇದು ಸಮಾಜ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಈ ಬದಲಾವಣೆಯನ್ನ ವಹಿಸ್ತಕ್ಕಂಥವರು ಬದಲಾವಣೆಗೆ ಪ್ರಯತ್ನ ಪಟ್ಟಿರ್ತಕ್ಕಂಥವರು ಈ ಸಮಾಜದಲ್ಲಿ ಅನೇಕ ಜನ ಪ್ರಯತ್ನಗಳನ್ನ ಮಾಡಿದ್ದಾರೆ ಅದಕ್ಕೆ ಜಾತಿ ಹೋಗ್ಬೇಕಲ್ಲಿ ಎರಡು ಒಂದು ಅಂತರ್ಜಾತಿ ಮದುವೆಗಳಾಗಬೇಕು ಎರಡನೇದು ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣಕ್ಕಿರು ನಗೆ ಮನ